ನಾನು ನವನಿಧಿಗಳಿಗೆ ಒಡೆಯ.
ನಿಮ್ಮ ಹತ್ರಷ್ಟು ಯಾಕುಂಟು, ಪ್ರಪಂಚಕ್ಕೆ ಗೊತ್ತಾಗುವಷ್ಟು ಯಾಕುಂಟು?
ಹ. ಯಾಕುಂಟು?
ನೀವು ಯಾರಿಗೂ ಕೊಟ್ಟ ಹಾಳು ಮಾಡಲಿಲ್ಲ.
ಏ?
ಹಾಗಾದ್ರೆ ನಿಮ್ಮ ಹತ್ರ ಉಂಟು.
ಅಲ್ಲ, ಅಂತ ಹಾಗಲ್ಲ. ಯೋಗ್ಯತೆ ಇದ್ದವರಿಗೆ ಬೇಕಾದವರಿಗೆ ನಾವು ಕೊಟ್ಟಿದ್ದೇವೆ.
ಹಾ, ಕೊಟ್ಟಿದ್ದೀರಿ,
ಒಟ್ಟಾರೆ ಕೊಡುವುದಕ್ಕಿರುವುದಲ್ಲ ಅದು,
ಕೊಟ್ಟಿಲ್ಲ, ಎರಡರಷ್ಟು ತಕ್ಕೊಂಡಿದ್ದೀರಿ.
ಅಲ್ವಾ? ಅದು ಹಾಗೆ, ಅದು ಸ್ವಭಾವ.
ಬಂದು ಅವನ ಮೂಲಪಾದದಲ್ಲಿಟ್ಟು
ಏ, ಅದೇ ಮೂಲ ಪಾದ ಅಂದ್ರೆ
ಕೆಳಗಿರು.
ಸರಿ ಹೇಳು. ಕೆಳಗಿರುವುದು ಮೂಲ ಪಾದ ಅಂತಂದ್ರೆ ಬರೀ ಪಾದ ಅಂದ್ರೆ ಯಾವುದು?
ಬರೀ ಪಾದ ಅಂದ್ರೆ ಶ್ರೀಪಾದ.
ನೀನು
ಅವ ಹಾ
ಅವ ಇವ ಯಾಕೆ ಆಗ ಇಲ್ಲಿ ಯಾಕೆ ಬಂದೆ?
ಕಾರಣ ಉಂಟು, ನಾ ಬರಲಿಲ್ಲ.
ಮತ್ತೆ ಮೈ ಮೇಲೆ ಬಂತ?
ಲಾಲಿಸು ಕುಬೇರ ಮಗರಾಜ, ಲಾಲಿಸು ಕುಬೇರ ಮಹಾರಾಜ, ನಾ ಎಂಬುದ ನಾ ಎಂಬುದ ಲಾಲಿಸು ಕುಬೇರ ಮಗರಾಜ. ಸರಿ ಸರಿ ಪೇಳಲಿಕೇನದ ಭಾರಿಯ ಸೇನೆಯೋ, ಪೇಳಲಿಕೇನದ ಭಾರಿಯ ಸೇನೆಯು, ಕೇಳಲಿಕೆಮ್ಮನು ದಾಳಿಯ ಮಾಡಿದೆ.
ಆ? ಆ?
ಪೇಳಲಿಕೇನದ ಭಾರಿಯ ಸೇನೆಯು, ಕೇಳಲಿಕೆಮ್ಮನು ದಾಳಿಯ ಮಾಡಿದೆ. ಕೇಳಲಿ ಎಮ್ಮನು ದಾಳಿಯ ಮಾಡಿದೆ. ಲಾಲಿಸು ಕುಬೇರ ಮಗರಾಜ, ನಾವೇ ಪುದ ಲಾಲಿಸು ಕುಬೇರ ಮಗರಾಜ.
ಒಡೆಯ, ನಮ್ಮ ಮಾತನ್ನು ಆಲಿಸಬೇಕು.
ಹ್ಮ್, ಆಗ್ಲಿ ಅಂತಿ.
ನಾನು dwarapalaka, ನೀವು
ಗೊತ್ತಾಗ್ತಾ ಉಂಟು. ಅಲ್ಲಿರ್ಬೇಕಾದಂತಹ ನೀನು ಇಲ್ಲಿ ಯಾಕೆ ಬಂದಿ?
ಎಷ್ಟು ನಮಗೆ ಸ್ಥಾನಮಾನ ಕೊಟ್ಟಿದ್ದೀರಿ.
ಹ್ಮ್, ಯಾ ಅಷ್ಟ ದಿಕ್ಪಾಲಕರಲ್ಲಿ ನಾನು ಒಬ್ಬ,
ನೀವು ಕಷ್ಟ ದಿಕ್ಪಾಲಕ. ಹಾ, ಒಬ್ಬ ನಾನು dwarapalaka.
ನೀನು dwarapalaka.
ಹೌದು ಒಡೆಯ, ಇವತ್ತು ಅವರಸದಲ್ಲಿ ಓಡಾಡಿ ಬಂದ್ರೆ
ಹೌದು. ಏ ಅವಸರದಲ್ಲಿ ಓಡೋಡಿ ಬಂದೆ.
ಓಡೋಡಿ ಬಂದೆ.
ಹಾ.
ಇಲ್ಲಾದ್ರೂ ಇಲ್ಲಿ ಅಧಿಕಾರಿಯಾದ ನೀವು ಇಲ್ಲಿ ಯಾವತ್ತು ನಿಮ್ಮ ಪ್ರಜೆಗಳಿಗೆ ಅವರ ಸುಖೋಪಭೋಗಕ್ಕಾಗಿ
ಹ್ಮ್. ಹ್ಮ್. ಏ, ಸುಖೋಪಭೋಗಕ್ಕೆ, ಸುಖೋಪಭೋಗಕ್ಕೆ ಹೌದು.
ಹಾ ಶ್ರಮಿಸಿದ್ದೀರಿ. ನಮ್ಮ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ಎತ್ತಿ ಹಿಡಿದು
ಹ ದೂರೀಕರಿಸಿ, ಎತ್ತಿ ಹಿಡಿದು ಅದನ್ನು ದೂರೀಕರಿಸುವುದು.
ಹಾ ದೂರೀಕರಿಸಿ ನಮಗೆ ಚಿರಶಾಂತಿಯನ್ನು ಕೊಟ್ಟಿದ್ದೀರಿ.
ಹ ಬದುಕಿಗೊಂದು ಶಾಂತಿಯನ್ನು ಒದಗಿಸಿ ಕೊಟ್ಟಿದ್ದೇನೆ.
ಹಾ ಕೊಟ್ಟಿದ್ದೀರಿ.
ಹ
ಆದರೆ ಈಗ ಅಷ್ಟದಿಕ್ಪಾಲಕರಲ್ಲಿ ಒಬ್ಬರಾದ ನಿಮಗೆ ಕಷ್ಟ ಬಂದು ಒದಗಿದೆ.
ಹ್ಮ್. ನನಗೆ ಕಷ್ಟವ ಯಾರಿಂದ ಹೇಗೆ?
ಹೌದು ಒಡೆಯ. ಇವತ್ತು ನಾನು ದ್ವಾರದಲ್ಲಿದ್ದಾಗ ಲಕ್ಷ ಒಬ್ಬ ಲಕ್ಷ ಒಂದು ಮುನ್ನೂರೈವತ್ತು ನಾಲ್ಕುನೂರು ಆಗ್ತದೋ ಏನೋ.
ಹ್ಮ್. ಹ ಓ, ನಿಮ್ಗೆ ಹರಕೆ ಉಂಟಾ? ಒಟ್ಟಾರೆ ಒಂದಿಷ್ಟು ಮಾತಾಡಬೇಕು ಅಂತ.
ಇಲ್ಲ,
ಲಕ್ಷೋಪಲಕ್ಷ ಅಂದ್ರೆ ಏನು? ಎಂತದ್ದು ಇನ್ನೂರೈವತ್ತು ಮುನ್ನೂರ?
ಹಾ ಲಕ್ಷದ ಮೇಲೆ.
ಲಕ್ಷದ ಮೇಲೆ ಇನ್ನೂರ ಐವತ್ತು ಮುನ್ನೂರು.
ಹಾ ಅದನ್ನು ಅಷ್ಟೇ ಲೆಕ್ಕ ಮಾಡಿದೆವು.
ಆಮೇಲೆ
ಹಿಂದೆ ಬದುಕಿದ್ದದೆಲ್ಲ ಲಕ್ಷ
ಬಹಳ ಇದ್ರ ಲೆಕ್ಕಕ್ಕೆ ಸಿಗುವುದಿಲ್ಲ ನೀನು.
ಸಿಗು ಸಿಗುದು.
ಲಕ್ಷಕ್ಕೆ ಬಿಡುವುದು ಒಳ್ಳೇದದು.
ಒಂಜಾತಿ ಅಸಂಖ್ಯಾತ ನಿರ್ಜನ ಪ್ರದೇಶ ಇದ್ದಾಗೆ.
ಎಂತದ
ಅಯ್ಯ, ಅಸಂಖ್ಯ ಅಂದ್ರೆ ಲೆಕ್ಕ ಮಾಡ್ಲಿಕ್ಕಾಗ್ತದ?
ಸರಿಯಪ್ಪ, ಲಕ್ಷವನ್ನು ನೀನು ಅಲಕ್ಷ್ಯ ಮಾಡಲಿಲ್ಲ ಅಂತ ಆಯ್ತಲ್ಲ, ಬಿಡು.
ಈ ಜನವೇ ಇಲ್ಲದ ಮತ್ತೆ ಲೆಕ್ಕ ಮಾಡಿ. ಹೌದು, ಆ ಕಡೆಯೆಲ್ಲ ನೋಡುವಾಗ ಕೇವಲ ಜನ ಅಲ್ಲ, ಆ ಇದು ಸೇನೆ ಅನ್ನೋದು ಗೊತ್ತಾಯ್ತು.
ಹ್ಮ್. ಹಾ ಸೇನೆ.
ಹಾ ಅವರು ಒಬ್ಬೊಬ್ಬರ ಕೈಯಲ್ಲಿ ಒಂದು ರೀತಿ ವಿಕೃಷ್ಟಾಯುಧಗಳು.
ಹಾ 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 ಹಾ. ವಿಶಿಷ್ಟ ಆಯುಧಗಳು,
ಹಾ ಬತ್ತಿ ಸಾಯುಧ
ಪತ್ತಿ ಸಾಯುಧ.
ಹೊಟ್ಟೆಗಿಲ್ದಂದ್ರೆ ಮತ್ತೆ ಬತ್ತಿ ಸಾಯುದೆ.
ನೀವೊಂದು ಸಾಯಬೇಡ, ಹೇಳು ಮುಂದೆ.
ಹಾ ಅಷ್ಟು ಆಯುಧವನ್ನು ಹಿಡಿದುಕೊಂಡು ನೇರವಾಗಿ ನಮ್ಮ ನಾಡಿಗೆ ಮುತ್ತಿಕ್ಕಿದ್ದಾರೆ.
ಹಾ ಹಾ ಏ ಮುತ್ತಿಕ್ಕಿದ್ದಾರೆ ಕಾಳಗಕ್ಕಾಗಿ.
ಅದರಲ್ಲಿ ನಾನು ಎಲ್ಲವರನ್ನು ತಿರಸ್ಕರಿಸಿ ಒಬ್ಬನನ್ನು ಕರೆದೆ.
ಹಾ ಹ ಅದು ಸರಿ ಉಂಟು. ಅದು ಎಲ್ಲರನ್ನ ತಿರಸ್ಕರಿಸುವುದು ಅಂತಲ್ಲ, ಎಲ್ಲ ಒಟ್ಟಿಗೆ ಮಾತಾಡಿದ್ರೆ ಸಮಯ ಹಾಳಾಗ್ತದೆ.
ಹೌದು, ಸಮಯ ಹಾಳಾಗುದಲ್ಲ,
ನಾಯ ನಾಯಕ ಯಾರಿದ್ದಾರೆ ಅಂತ ನೋಡ್ಬೇಕು.
ಸಮಯ ಹಾಳಾಗುವುದಲ್ಲ.
ಮತ್ತೆಂತ
ಎಲ್ಲರೂ ಮಾತಾಡ್ರೆ ಮತ್ತೆ ಕೇಳುವುದು ಹೇಗೆ? ಯಾವ ವಿಷಯವೇ ಗೊತ್ತಾಗುದು.
ಹಾ, ಬಹಳ ಜನ ಮಾತಾಡಿದ್ರೆ ಕಷ್ಟ.
ಹಾಗೆ ಕೇಳಿದೆ, ಯಾರು, ಏನು, ಯಾವ ಸೇನೆ, ಬಂದದ್ಯಾರು ಅಂತ ಕೇಳಿದಾಗ ಉತ್ತರ ಗೊತ್ತಾಯಿತು ಒಡೆಯ.
ಒಬ್ಬನಲ್ಲಿ ಮಾತಾಡಿಸಿ. ಹಾ
ವೀರಸೇನ ಎಂಬವನಂತೆ, ವೀರಸೇನ ಎಂಬವನಂತೆ ಪರಾಕ್ರಮಿ ವೀರರೆಲ್ಲರೂ ಕೂಡಿ ಬಂದರು. ಪರಾಕ್ರಮಿ ವೀರರೆಲ್ಲರೂ ಕೂಡಿ ಬಂದರು. ಹೋದನೆ ನೋಡಲು ಎಮ್ಮಯ ಪುರದಲ್ಲಿ ಬಾರಿಸೇನೆ ಮೈ ತೋರಿತು ದೊರೆ. ಹೋದನೆ ನೋಡಲು ಎಮ್ಮಯ ಪುರದಲ್ಲಿ ಬಾರಿಸೇನೆ ಮೈ ತೋರಿತು ದೊರೆ. ವೀರಸೇನ.
ಮತ್ತಾರು ಅಲ್ಲವ, ವೀರಸೇನ ಎನ್ನುವವ,
ಯಾರಂತ ವೀರಸೇನ ಎನ್ನುವವ,
ವೀರ ಕಾಸುರ ಅನ್ನುವುದು ಉಂಟಂತ ಅವನಿಗೆ.
ವೀರಕಾಸುರ ಎನ್ನುವುದು ಅವನ ಅನ್ವರ್ಥ ನಾಮ ಇರಲಿ ಅಂತೆ.
ಹೌದು. ಹಾ, ಅಂಕಿತ ನಾಮ ಕೇಳಲಿಲ್ಲ.
ಆಮೇಲೆ ಹಾ ಬೀಡ ಒಟ್ಟು ಅವನ ಒಂದು ಹೆಸರು.
ಹಾ, ಹೆಸರು.
ಹಾ
ಅನೇಕ ವೀರಾದಿ ವೀರರನ್ನೆಲ್ಲ ಸೇರಿಕೊಂಡು ಎಷ್ಟೋ ವೀರರನ್ನ ಸದೆ ಹೊಡೆದು,
ಸೇರಿಸಿಕೊಂಡು ಏ ನಿನ್ನ ಕೆಲಸವೇ ಇಲ್ವಲ್ಲ ಹಾಗಿದ್ರೆ ಅವನೇ ಸದೆ ಹೊಡೆದಂತಾಯ್ತಲ್ಲ.
ಅಲ್ಲ ಎಲ್ಲೆಲ್ಲವ ಸದೆ ಬಡಿದು ಈಗ ನೇರವಾಗಿ ನಿಮ್ಮ ಹತ್ರ ಉಂಟು, ನಿಮ್ಮ ಹತ್ರ ಉಂಟು ಗೊತ್ತಾಯ್ತಲ್ಲ ಅವನಿಗೆ,
ಸದೆ ಮಾಡಿದು ಹಾ ನಮ್ಮ ಹತ್ರ ಉಂಟು ಅಂತ ಅವನಿಗೆ ಅಂತ ಗೊತ್ತಾಗುವುದ?
ಗೊತ್ತಾಗಿದೆ.
ಪ್ರಪಂಚಕ್ಕೆ ಗೊತ್ತುಂಟು. ಹಾಗಾಗಿ ನಾನು ನವನಿಧಿಗಳಿಗೆ ಒಡೆಯ.
ನಿಮ್ಮ ಹತ್ರ ಅಷ್ಟು ಯಾಕೆ ಉಂಟು, ಪ್ರಪಂಚಕ್ಕೆ ಗೊತ್ತಾಗುವಷ್ಟು ಯಾಕೆ ಉಂಟು?
ಹ ಯಾಕುಂಟು?
ನೀವು ಯಾರಿಗೂ ಕೊಟ್ಟ ಹಾಳು ಮಾಡಲಿಲ್ಲ,
ಏ
ಹಾಗಾದ್ರೆ ನಿಮ್ಮ ಹತ್ರ ಉಂಟು.
ಅದರ ಅರ್ಥ ಹಾಗಲ್ಲ.
ಹಾ
ಯೋಗ್ಯತೆ ಇದ್ದವರಿಗೆ ಬೇಕಾದವರಿಗೆ ನಾವು ಕೊಟ್ಟಿದ್ದೇವೆ, ಒಟ್ಟಾರೆ ಕೊಡುವುದಕ್ಕಿರುವುದಲ್ಲ ಅದು
ಹಾ ಕೊಟ್ಟಿದ್ದೀರಿ, ಕೊಟ್ಟಿಲ್ಲ, ಎರಡರಷ್ಟು ತಕ್ಕೊಂಡಿದ್ದೀರಿ.
ಅಲ್ವಾ? ಅದು ಹಾಗೆ ಅದು ಸ್ವಭಾವ. ಒಡೆಯ ಅಂದ್ರೆ ಅರ್ಥವೇ ಅದು.
ಹಾ ಹೌದು ಹಾ
ಯಜಮಾನನಾದವ ಹಾಗೆ ಒಂದು ಕೊಟ್ಟರೆ ಎರಡು ತಕ್ಕೊಳ್ಬೇಕು, ಅಲ್ಲದೆ ಹೋದ್ರೆ ಕೆಲಸ ಆದ್ರೂ ಮಾಡಿಸಿಕೊಳ್ಬೇಕು.
ಹೌದು.
ಹಾ ಹ್ಮ್
ಹಾಗೆ ಅನೇಕ ವೀರಾದಿ ವೀರರನ್ನೆಲ್ಲ ಸೇರಿಸಿಕೊಂಡು ಇಲ್ಲಿ ದಾಳಿ ಇಟ್ಟಿದ್ದಾನೆ.
ಸೇರಿಸಿಕೊಂಡು ಹಾ ಏನ್ ಹೇಳಿದ?
ಒಂದು ವಿಷಯ ಹೇಳ, ಒಳ್ಳೆ ಮಾತಲ್ಲಿ ಹೋಗಿ ನಿಮ್ಮ ಒಡೆಯನಿಗೆ ಹೇಳು, ಎಲ್ಲದನ್ನು ತಗೊಂಡು
ಹಾ ಎಲ್ಲದನ್ನು ಅಂದ್ರೆ ಸಂಪತ್ತನ್ನ, ಹಾ ಒಳಗೆ ಎಲ್ಲ ಸಂಪತ್ತನ್ನ ಹಾ
ಆ ಒಳಗಿದ್ದನ್ನೆಲ್ಲ ಅಲ್ಲ ಅಷ್ಟು ನಿಮ್ಮ ಸಿರಿ ಸಂಪತ್ತನ್ನೆಲ್ಲ ತೆಗೆದುಕೊಂಡು ಬಂದು ಅವನ ಮೂಲಪಾದದಲ್ಲಿಟ್ಟು
ತೆಗೆದುಕೊಂಡು ಅದೇ ಮೂಲ ಪಾದ ಅಂದ್ರೆ
ಕೆಳಗಿರುವುದು
ಸರಿ ಹೇಳು, ಕೆಳಗಿರುವುದು ಮೂಲ ಪಾದ ಅಂತಂದ್ರೆ ಬರೀ ಪಾದ ಅಂದ್ರೆ
ಬರೀ ಪಾದ ಅಂದ್ರೆ ಶ್ರೀಪಾದ.
ಅವ ವೈಕುಂಠದಲ್ಲಿದ್ದವ, ಆ ಶ್ರೀಪಾದ ಅದು ಬೇರೆ.
ಹಾ ಹಾ ಹಾ
ಹಾ ಹಾ ಅವನ ಪಾದಕ್ಕೆ ಒಪ್ಪಿಸಿ ಹಾ ಶರಣಾಗಬೇಕಂತೆ.
ಒಪ್ಪಿಸಿ ನೀವು ಶರಣಾಗತರಾಗಬೇಕಂತೆ. ಒಂದು ವೇಳೆ ಆ ಕಾರ್ಯಕ್ಕೆ ನೀವು ಮುಂದಾಗಲಿಲ್ಲ ಅಂತಾದ್ರೆ ಅವು ಹಿಂದಾಗುವುದಿಲ್ಲಂತೆ.
ಅಂತಾದ್ರೆ ಓಡೋಗ್ತಂತ.
ಆ ಬಂದ ಕಾರ್ಯದಲ್ಲಿ ಹಿಂದಾಗುವುದಿಲ್ಲ, ಯುದ್ಧ ಮಾಡ್ತಾನಂತೆ.
ಹಾ ಹಿಂದಾಗದೆ ನಮ್ಮೊಟ್ಟಿಗ
ರಕ್ಷಣ ಭಟರಾಡಿದ ರಕ್ಷಣ ಬಡಿದ ಬಡಿ ಆಲಿತು ತಕ್ಷಣ ತನದುದರಿ ಆ ತಕ್ಷಣ ತನದುದರಿ ಶಿಕ್ಷಣ ತೆಗೆದೆ ಬಿಡುವಿನ ಕೂಳಲ ಮತ್ತಿವರಾವ.
ಮಣಿಮಂತ ಮಣಿಭದ್ರ ಕೇಳಿದ್ರೆ ಅನ್ನೋ ವರ್ತಮಾನವನ್ನ
ಒಡೆಯ.
ಹಾ
ಎಲ್ಲಿಂದಲೋ ಬಂದವ ಒಬ್ಬ ವೀರಕಾಸುರ ಎನ್ನುವವ ನಮ್ಮ ಸಂಪತ್ತನ್ನ ಕೊಳ್ಳೆ ಹೊಡೆಯುವುದಕ್ಕೆ ಬಯಸ್ತಾ ಇದ್ದಾನಂತೆ.
ಹಾ ಹಾ ಹಾ
ಶಾಂತಿಯಿಂದಲಾಗಿ ನಾವು ಒಪ್ಪಿಸಬೇಕಂತೆ, ಇಲ್ಲವಾದ್ರೆ ಕ್ರಾಂತಿಯಿಂದ ಪಡಿತಾರಂತೆ.
ಹ್ಮ್ ಹಾ ಹ್ಮ್ ಒಡೆಯ, ಆ ಕುರಿತಾಗಿ ಚಿಂತಿಸುವಂತ ಅಗತ್ಯ ಇಲ್ಲ.
ಕೊಡುವುದಕ್ಕಾದೀತ? ನೀವೇನ್ ಹೇಳ್ತೀರಿ?
ಎಂತಾಗ್ತು ಎಂತಾಗ್ತು ಕುರಿತಾಗ್ತು ಅಂದ್ರಲ್ಲ,
ಆ ಏನು ಹಾಗಲ್ಲ, ಆ ಕುರಿತು ಆಲೋಚನೆ ಮಾಡುವುದು ಬೇಡ, ಚಿಂತಿಸುವಂತ ಅಗತ್ಯ ಇಲ್ಲ.
ಆ ಕುರಿತಾಗಿ, ಆ ವಿಷಯದ ಕುರಿತಾಗಿ ಹ ಹ
ಹಾ, ನಾವಿದ್ದೇವೆ, ಅಲ್ಲಿವರೆಗಾಗಿ ಹೋಗ್ತೇವೆ. ಅವನ ಹೆಡೆ ಮುರಿಯನ್ನು ಕಟ್ಟಿ ನಿಮ್ಮ ಪಾದಬುಡದಲ್ಲಿ ತಂದು ಹಾಕ್ತೇವೆ.
ಹ ಇದು ಇದು ಬೇಕು. ನೀವೇನ್ ಹೇಳ್ತೀಯ?
ಕೇಳಿದಾಗಲೇ ರೋಮರಂಧ್ರಗಳಲ್ಲಿ ಕಿಡಿಸುತ್ತಾ ಉಂಟು.
ರೋಮಕ್ಕೆ ಅಂತ ಆಗಿಲ್ಲ
ಹಾಗಾಗಿ ಹೇಳ್ತಾ ಇದ್ದೇನೆ, ಅಪ್ಪಣೆಯನ್ನು ಕೊಟ್ಟದೇ ಹೌದಂತಾದರೆ ಬಂದಂತ ಸೇನೆ ಎಷ್ಟೇ ದೊಡ್ಡದಾಗಿರಲಿ ಅವರನ್ನ ತಡೆಬಡಿದು ಜಯನ ಸಿರಿಯನ್ನು ನಾನು ತಂದು ಕೊಡ್ತೇನೆ.
ಹ್ಮ್ ಹ ಹ ಶಹಬ್ಬಾಸ್, ನೀವು ಮಾತ್ರ ಅಲ್ಲ, ನಿಮ್ಮೊಟ್ಟಿಗೆ ನಾನೂ ಬರ್ತೇನೆ.
ಆ ಆ.
ಅಲ್ಲ, ನಾನು ಬರ್ತೇನೆ.
ನೀನ್ ಯಾಕೆ?
ಕಾರಣ ಉಂಟು.
ಹ
ಅವರಿಬ್ಬರು ಇವನಿಗೆಲ್ಲ ಎಂಥದ್ರೆಲ್ಲ ಆಯ್ತು ಅಂದ್ರೆ ರೋಮರಂಧ್ರದಲ್ಲಿ ಅವರು ಹಾಗೆ, ಅವರಿಗೆಲ್ಲ ಈ ರೀತಿ ಉತ್ಸಾಹ ಚೈತನ್ಯ ಬುಗ್ಗೆಯಂತೆ ಪುಟಿದೇಳುವಾಗ ನನಗೂ ಅಂತರಂಗದಿಂದ ಕಲ್ಮಶಗಳು ಹೊರತೆಗೆದು
ಹ್ಮ್ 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 ಹಾ ಹಾಗೆ ಇದೆಂತ ಅಂತರಂಗದಿಂದ ಕಲ್ಮಶಗಳನ್ನು ಹೊರತೆಗೆ
ಅಂದ್ರೆ ಹೋರಾಟಕ್ಕಾಗಿ
ನೀನು ಹೊರ ತೆಗೆಯು ತೆಗೀತಿ, ಇಷ್ಟು ಒಳಗೆ ಹೊರ ತೆಗೆದು ಬರ್ಲಿಕ್ಕೆ ಆಗಲಿಲ್ಲ ನಿನಗೆ.
ಅದ ಹೊರ ತೆಗಿಬೇಕು ಗೊತ್ತಾದದ್ದೇ ಇಲ್ಲಿ ಬಂದ.
ಹಾಗೆ ಸರಿ.
ಹಾಗೆ ಹಾಗಾಗಿ ನಾನು ಬರ್ತೇನೆ.
ಹ
ರಣಕಣದಲ್ಲಿ ಅವ್ರು ಏನು ಮಾಡ್ತಾರೆ ಅಂತ ನಾನು ನೋಡ್ತೇನೆ.
ಅದು ನೀ ಮತ್ತೆ ಬಾಯಿ ಬಿಟ್ಟು ಹೇಳುದು ಬೇಡ, ತಡ ಮಾಡುವುದು ಬೇಡ.